ಸಿದ್ದಾರ್ಥ ತರಕಾರಿ ಬೆಳೆಯುವ ರೈತರು ಹಾಗೂ ಮಾರಾಟಗಾರರ ವಿವಿದೊದ್ದೇಶ ಸಹಕಾರ ಸಂಘವು ಮೈಸೂರು ಜಿಲ್ಲೆಯಲ್ಲಿ ಮಾದರಿ ಹಾಗೂ ಹೆಚ್ಚು ಪಾರದರ್ಶಕವಾಗಿ ಕಾರ್ಯನಿರ್ವಹಿಸುತ್ತಿದ್ದು ಜಿಲ್ಲಾ ಸಹಕಾರಿ ಬ್ಯಾಂಕಿನಿಂದ ಗೌರವ ಪ್ರಶಸ್ತಿ ಲಭಿಸಿದೆ ಎಂದು ಸಂಘದ ಅಧ್ಯಕ್ಷ ಬೆಟ್ಟಯ್ಯ ಕೋಟೆ ಗುಣಗಾನ ಮಾಡಿದರು. ಮೈಸೂರಿನ ಶ್ರೀ ನಟರಾಜ ಪ್ರಾರ್ಥನಾ ಮಂದಿರದ ಸಭಾಂಗಣದಲ್ಲಿ ಸಿದ್ದಾರ್ಥ ತರಕಾರಿ ಬೆಳೆಯುವ ರೈತರು ಹಾಗೂ ಮಾರಾಟಗಾರರ ವಿವಿದೊದ್ದೇಶ ಸಹಕಾರ ಸಂಘದ 13ನೇ ವರ್ಷದ ವಾರ್ಷಿಕ ಮಹಾಸಭೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅಧ್ಯಕ್ಷರು ಎಂ.ಜಿ. ರಸ್ತೆಯ ತರಕಾರಿ ಮಾರಾಟ ಮಾಡುವ ಬಡ ವರ್ಗದ ಶ್ರಮಿಕರ ಶ್ರೇಯ ಅಭಿವೃದ್ಧಿಗೆ ಹಾಗೂ ಅವರನ್ನು ಆರ್ಥಿಕವಾಗಿ ಸದೃಢಗೊಳಿಸುವ ದೃಷ್ಟಿಯಿಂದ ಖಾಸಗಿ ಬಡ್ಡಿ ವ್ಯವಹಾರ ಮಾಡುವವರ ಹಿಂಸೆಯಿಂದ ತಪ್ಪಿಸ ಉದ್ದೇಶದಿಂದ ಈ ಸಹಕಾರ ಸಂಘ ಪ್ರಾರಂಭಿಸಲಾಯಿತು ಎಂದರು. 2011ರ ಸಾಲಿನಲ್ಲಿ ಈ ಸಹಕಾರ ಸಂಘವು ಅಸ್ತಿತ್ವಕ್ಕೆ ಬಂದು ಸತತವಾಗಿ 13 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿ ಉತ್ತಮ ರೀತಿಯಲ್ಲಿ ಸಾಲ ಸೌಲಭ್ಯ ನೀಡುತ್ತಿದ್ದು ಹೆಚ್ಚು ಲಾಭದಾಯ ಪಡೆದುಕೊಂಡು ಬಂದಿದ್ದು ಪ್ರಸ್ತುತ ಸಾಲಿನಲ್ಲಿ 1,20,000 ರೂಗಳಷ್ಟು ಲಾಭ ಪಡೆದಿದೆ ಎಂದು ವಿವರಿಸಿದರು.
23-24ನೇ ಸಾಲಿಗೆ ನಮ್ಮ ಸಹಕಾರ ಸಂಘ ಒಟ್ಟು 3,97,18,951 ರೂಪಾಯಿ ಒಟ್ಟು ವಹಿವಾಟನ್ನ MDCC bank ಮುಖಾಂತರ ನಡೆಸಿದೆ. ನಮ್ಮ ಒಟ್ಟು ಶೇರ್ ಬಂಡವಾಳ ಈಗ 17,12,000 ಶೇರ್ ಬಂಡವಾಳ ಇದೆ. ನಮ್ಮ ಸದಸ್ಯರು 580 ಜನ ಸದಸ್ಯರನ್ನ ನಮ್ಮ ಸಹಕಾರ ಸಂಘ ಹೊಂದಿದೆ. ಅದೇ ರೀತಿ ನಿಮ್ಮ ಪಿಗ್ಮಿ ಉಳಿತಾಯದಲ್ಲಿ ಈ ಸಾಲಿನಲ್ಲಿ 1,47,47,100 ರೂಪಾಯಿಗಳನ್ನ ನೀವು ಸಹಕಾರ ಸಂಘದಲ್ಲಿ ತೊಡಗಿಸಿದ್ದೀರಿ, ಉಳಿತಾಯ ಮಾಡಿದ್ದೀರಿ. ಅದೇ ರೀತಿ ನಾವು ಪಿಗ್ಮಿನ ವಾಪಸ್ಸು ನಿಮಗೆ ನಿಮ್ಮ ಉಳಿತಾಯದ ಹಣವನ್ನು ವಾಪಸ್ ಕೊಟ್ಟಿರೋದು 1,32,57,760 ರೂಪಾಯಿಗಳನ್ನ ನೀವು ವಾಪಸ್ ಸಹಕಾರ ಸಂಘದ ಮೂಲಕ ವಾಪಸ್ ಪಡೆದಿರ್ತೀವಿ. ಅದೇ ರೀತಿ ಸದಸ್ಯರಿಗೆ ನಾವು ಜಂಟಿ ಸಾಲ 44,40,000 ರೂಪಾಯಿಗಳನ್ನು ನಾವು ಒಟ್ಟು ಈ ಸಾಲಿನಲ್ಲಿ ಸಾಲದ ರೂಪದಲ್ಲಿ ನಿಮಗೆ ಕೊಟ್ಟಿದ್ದೀವಿ. ಮತ್ತೆ ನಿಮ್ಮಿಂದ 34,17,100 ರೂಪಾಯಿಗಳನ್ನ ವಸೂಲಿ ಅಂದ್ರೆ ಸಾಲ ವಾಪಸ್ಸು ನೀವು ಸಹಕಾರ ಸಂಘಕ್ಕೆ ಪಾವತಿ ಮಾಡಿರ್ತೀರಿ.
ಇನ್ನು ನಮ್ಮ ಸಹಕಾರ ಸಂಘಕ್ಕೆ ಈವರೆಗೆ ಬಾಕಿ ಬರಬೇಕಾದಂಥ ಸಾಲ 64,42,250 ರೂಪಾಯಿಗಳು ನಮಗೆ ಸಹಕಾರ ಸಂಘಕ್ಕೆ ವಾಪಸ್ಸು ಸಾಲ, ಅಂದರೆ ಸದಸ್ಯರ ಮೇಲೆ ಈಗ.
ಸಂಘ ಎಷ್ಟು ವಹಿವಾಟನ್ನು ನಡೆಸ್ತಾ ಇದೆ, ಎಷ್ಟು ಎಷ್ಟು ಬಂಡವಾಳನ ಹೂಡಿದೆ, ಷೇರು ಬಂಡವಾಳನ, ಜಿಲ್ಲಾ ಸಹಕಾರ ಸಂಘದಲ್ಲಿ ಎಷ್ಟು ಡಿಪಾಸಿಟ್ ಇರಿಸಿದೆ, ಮತ್ತು ನಮ್ಮ ಮುಂದಿನ ಗುರಿಗಳೇನು ಅನ್ನೋದ್ರ ಬಗ್ಗೆ ಅವರು ಸಂಕ್ಷಿಪ್ತವಾಗಿ ಮಾತನಾಡಿದ್ದಾರೆ. ಇದ್ರ ಬಗ್ಗೆ ತಿಳ್ಕೊಂಡಂಥ ಮಾನ್ಯ ಸದಸ್ಯರು ಇನ್ನೇನಾದರೂ ಸಲಹೆಗಳಿದ್ರೆ, ಸಹಕಾರ ಸಂಘ ಹೆಚ್ಚಿನ ಬೆಳವಣಿಗೆಗೆ ಏನಾದರೂ ಸಲಹೆಗಳಿದ್ರೆ ಹಾಗೂ ಈಗಿನ ಆಗಿರ್ತಕ್ಕಂಥ ವಹಿವಾಟುಗಳ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ ಹೇಳೋಕ್ಕೆ ಈ ವೇದಿಕೆ ಇರೋದು. ಹಾಗಾಗಿ ಸರ್ವ ಸದಸ್ಯರ ಸಭೆಯನ್ನು ಕರೆದಿರೋದು. ದಯವಿಟ್ಟು ತಾವು ಈ ಸಹಕಾರ ಸಂಘದ ಬೆಳವಣಿಗೆಗೆ, ಸಹಕಾರ ಸಂಘದಲ್ಲಿ ನಡೆದಿರ್ತಕ್ಕಂಥ ವಹಿವಾಟುಗಳ ಬಗ್ಗೆ ತಮಗೆ ಏನು ಅನ್ನಿಸ್ತದೆ ಅದನ್ನು ಒಂದೆರಡು ನಿಮಿಷದ ಮಾತನಾಡೋಕ್ಕೆ ಎಲ್ಲ ಸದಸ್ಯರಿಗೂ ಹಕ್ಕುಂಟು. ದಯವಿಟ್ಟು ಸದಸ್ಯರು ಮಾತನಾಡಬೇಕು. ಹಾಗೆಯೇ ನಿರ್ದೇಶಕರುಗಳು ಕೂಡ ಈ ಸಹಕಾರ ಸಂಘದ ಬೆಳವಣಿಗೆಯಲ್ಲಿ ಕೈ ಜೋಡಿಸಿದ್ದಾರೆ. ಅವರು ಕೂಡ ತಮ್ಮ ಅಭಿಪ್ರಾಯಗಳನ್ನ ಈ ಸಭೆಯಲ್ಲಿ ಹಂಚ್ಕೊಳ್ಬೇಕು ಅಂತ ಅವ್ರಿಗೂ ಮತ್ತು ಸದಸ್ಯರಿಗೂ ಮನವಿ ಮಾಡ್ತಾ ಇದ್ದೀನಿ. ನಮ್ಮದು ಸಿದ್ದಾರ್ಥ ತರಕಾರಿ ಬೆಳೆಯುವ ಸಣ್ಣ ರೈತರು ಹಾಗೂ ಮಾರಾಟಗಾರರ ವಿವಿಧ ಉದ್ದೇಶದ ಸಹಕಾರ ಸಂಘ ಅಂತ. ಏನು MG ರೋಡಲ್ಲಿ ತರಕಾರಿ ಮಾರಾಟ ಮಾಡೋ ಅಂಥ ಬಡ ಜನರಿದ್ದಾರೋ ಅವರ ಶ್ರೇಯೋಭಿವೃದ್ಧಿಗೆ, ಅವ್ರನ್ನ ಆರ್ಥಿಕವಾಗಿ ಸದೃಢಗೊಳಿಸಬೇಕು ಅನ್ನೋ ಉದ್ದೇಶದಿಂದ ಮತ್ತು ಖಾಸಗಿ ಹಣಕಾಸು ವಹಿವಾಟು ಮಾಡೋರಿಂದ ಅವರ ಹಿಂಸೆಯಿಂದ ಅವ್ರನ್ನ ತಪ್ಪಿಸ್ಬೇಕು ಅಂತಂದ್ಬಿಟ್ಟು ಒಂದು ಸಹಕಾರ ಸಂಘನ ಪ್ರಾರಂಭ ಮಾಡಿದ್ದೀವಿ. 2011ರಲ್ಲಿ ಈ ಸಹಕಾರ ಸಂಘನ ಪ್ರಾರಂಭ ಮಾಡಿದ್ವಿ. ಇವತ್ತು 2024, 13 ವರ್ಷ ತುಂಬೋಯಿತು. 13 ವರ್ಷಗಳಿಂದ ನಮ್ಮ ಈ ಸಹಕಾರ ಸಂಘ ಒಳ್ಳೆಯ ಲಾಭದಲ್ಲೇ ಇದುವರೆಗೂ ಲಾಭ ಮಾಡ್ಕೊಂಡೇ ಬಂದಿದೆ. ಈ ಸಾಲಿನಲ್ಲೂ ಕೂಡ 1,20,000 ಚಿಲ್ಲರೆ ಲಾಭ, 20,000 ಚಿಲ್ಲರೆ ಲಾಭ ಮಾಡಿದೆ. ಮತ್ತು ಇದೊಂದು ಮಾದರಿ ಸೊಸೈಟಿ, ಹೆಚ್ಚು ಪಾರದರ್ಶಕವಾಗಿ ಕೆಲಸ ಮಾಡ್ತಾಯಿದೆ ಅಂತ ನನಗೆ ಜಿಲ್ಲಾ ಸಹಕಾರ ಬ್ಯಾಂಕಿಂದ ನಮಗೆ ಒಂದು ಗೌರವ ಪ್ರಶಸ್ತಿನೂ ಕೂಡ ನಮ್ಮ ಸೊಸೈಟಿಗೆ ಸಿಕ್ಕಿದೆ. ಸೊಸೈಟಿ ಇಲ್ಲಿ ಇರ್ತಕ್ಕಂಥ 500ಕ್ಕೂ ಮಿಕ್ಕ ಸದಸ್ಯರ ಕಟ್ಟುವಂಥ ಉಳಿತಾಯದ ಹಣದಲ್ಲಿ ಈ ಸಹಕಾರ ಸಂಘ ಹೆಚ್ಚು ಚಾಲ್ತಿಯಲ್ಲಿದೆ. ನಮ್ಮದು ಈಗಾಗಲೇ ಎಷ್ಟು 2 ಕೋಟಿ 3 ಕೋಟಿ ನಾವು ನಡೆಸಿದ್ದೀವಿ.
3 ಕೋಟಿ.
64 ಲಕ್ಷ ನಾವು ಸಾಲನ ಕೊಟ್ಟಿದ್ದೀವಿ. ಉಳಿತಾಯನೂ ಕೂಡ ನಮ್ಮ ಜನ ಭಾಳ ಆಸಕ್ತಿಯಿಂದ ಉಳಿತಾಯ ಮಾಡ್ತಾ ಇದ್ದಾರೆ ನಮ್ಮ ಸಹಕಾರ ಸಂಘದಲ್ಲಿ. ಹೀಗಾಗಿ ಈ ಸಹಕಾರ ಸಂಘದಲ್ಲಿ ಅವರಿಗೆ ಆರ್ಥಿಕವಾಗಲ್ಲ, ಬೇರೆ ರೀತಿಯಲ್ಲೂ ಕೂಡ ಅವರಿಗೆ ಬೆಂಬಲವಾಗಿ ನಿಂತು ಅವರ ಬದುಕನ್ನು ರೂಪಿಸ್ಕೊಳ್ಳೋಕ್ಕೆ, ಭವಿಷ್ಯದಲ್ಲಿ ಅವರ ಮಕ್ಕಳ ಭವಿಷ್ಯನ ರೂಪಿಸೋಂಥ ಕೆಲಸನ ನಮ್ಮ ಸಹಕಾರ ಸಂಘ ಮಾಡುತ್ತೆ.
ಮುಂದಿನ ಬೆಳವಣಿಗೆ ನಿಮ್ಮ ಸಹಕಾರ ಸಂಘದ?
ಮುಂದಿನ ಬೆಳವಣಿಗೆ ಅಂತಂದರೆ ಸಹಕಾರ ಏನು ಈ ಸಹಕಾರಿಗಳಿದಾರೋ, ಸದಸ್ಯರಿದ್ದಾರೋ ಅವರ ಇನ್ವಾಲ್ವ್ಮೆಂಟ್ ಅಂದರೆ ಅವರ ಹೇಗೆ ತೊಡಗಿಸ್ಕೋತಾರೆ ಅದ್ರ ಮೇಲೆ ಸಹಕಾರ ಸಂಘಗಳ ಭವಿಷ್ಯ ಇರ್ತದೆ.
ಸಲಹೆ ಸೂಚನೆ.
ಸದಸ್ಯರಾದವರು ಅವರ ಜವಾಬ್ದಾರಿ, ಕರ್ತವ್ಯ ಎರಡನ್ನೂ ನಿಭಾಯಿಸಬೇಕು. ಕೇವಲ ಹಕ್ಕನ್ನು ಮಾತ್ರ ಕೇಳೋದಲ್ಲ, ಅವರ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕು. ತಕ್ಕಂಡ ಸಾಲನ ಸರಿಯಾದ ಸಮಯಕ್ಕೆ ಮರುಪಾವತಿ ಮಾಡಬೇಕು, ಉಳಿತಾಯ ಮಾಡ್ಕೊಂಡು ಹೋಗಬೇಕು. ಆ ಮೂಲಕ ಅವರ ವೈಯಕ್ತಿಕ ಅಭಿವೃದ್ಧಿನ ಅವರು ಸಾಧಿಸ್ಕೋಬೇಕು. ಆ ನಿಟ್ಟಲ್ಲಿ ಸಾಮೂಹಿಕ ಅಭಿವೃದ್ಧಿಗೆ ಸಹಕಾರ ಸಂಘ ನೆರವಾಗುತ್ತೆ.